ಶಿವಮೊಗ್ಗ ಜಿಲ್ಲೆಯ ರೈತರೊಬ್ಬರು ನಮ್ಮ ಬಳಿ ಫೋರ್ ಸ್ಟ್ರೋಕ್ ಇಂಜಿನನ್ನು ಖರೀದಿಸಿ ಅದನ್ನು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಈ ಇಂಜಿನ್ 1.5 HP ಹಾಗೂ 35 cc ದಾಗಿರುತ್ತದೆ. 1 ಲೀಟರ್ ಪೆಟ್ರೋಲ್ಗೆ 1.5ರಿಂದ 2 ಗಂಟೆ ಮೈಲೇಜ್ ಕೊಡುತ್ತದೆ. ಇದು ಜಪಾನ್ ಇಂಪೋರ್ಟೆಡ್ ಇಂಜಿನ್ ಆಗಿದ್ದು ಉತ್ತಮ ಗುಣಮಟ್ಟದ ಇಂಜಿನ್ ಆಗಿರುತ್ತದೆ. ಇದು ಇಂಜಿನನ್ನು ನೀವು ಪದೇ ಪದೇ ರಿಪೇರಿ ಮಾಡುವಂಥ ಅವಶ್ಯಕತೆ ಇರುವುದಿಲ್ಲ. ಈ ಇಂಜಿನನ್ನು ನೀವು ನಮ್ಮ ಬಳಿ ಬುಕ್ ಮಾಡಿದರೆ ನಿಮಗೆ ಕೊರಿಯರ್ ಮುಖಾಂತರ ಇಲ್ಲಾಂದರೆ ಬಸ್ ಮುಖಾಂತರ ನಿಮ್ಮ ತಾಲೂಕಿಗೆ ನಾವು ತಲುಪಿಸಲಾಗುವುದು. ಈ ಥರದ ಟ್ರಾಲಿ ಮಾಡೆಲ್ ಬ್ರಷ್ ಕಟ್ಟರ್ಗಳಲ್ಲಿ ಯಾರು ಬೇಕಾದರೂ ಸುಲಭವಾಗಿ ಕೆಲಸ ಮಾಡ್ಬೋದು, ವಯಸ್ಸಾದವರು, ಹೆಂಗಸರು. ಈ ಇಂಜಿನನ್ನು ನಮ್ಮ ಬಳಿ ನೀವು ಖರೀದಿಸಿದರೆ ಇದರ spare parts, A to Z spare parts ನಮ್ಮ ಬಳಿ ದೊರೆಯುತ್ತದೆ. ಹಾಗೆಯೇ ಆ ಸ್ಪೇರ್ ಪಾರ್ಟ್ಸನ್ನು ನಿಮಗೆ ರೀಪ್ಲೇಸ್ಮೆಂಟ್, ಮನೆಯಲ್ಲೇ ರೀಪ್ಲೇಸ್ಮೆಂಟ್ ಮಾಡುವುದು ಹೇಗೆ ಅಂತ ಸಹ ಹೇಳ್ಕೊಡ್ತೇವೆ. ನೀವು ಇಲ್ಲಿ ನೋಡ್ಬೋದು, ಅವರು ತಮ್ಮ ಅಡಿಕೆ ತೋಟ ಹಾಗೂ ಬಾಳೆ ಗಿಡ ನಟ್ಟಿದ್ದಾರೆ ನೋಡಿ. ಅದಕ್ಕೆ ಯಾವುದೇ ರೀತಿಯ ಹಾನಿ ಆಗದಾಗೆ ಹೇಗೆ ಕಳೆ ತೆಗೆದಿದ್ದಾರೆ ಅಂತೇಳಿ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು ನೋಡಿ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುವಂಥ ಈ ನಂಬರ್ಗೆ ಕಾಲ್ ಮಾಡ್ಬೋದು, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಕಳಿಸಿದರೆ ನಾವು ಡೀಟೇಲ್ ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ತೇವೆ. ಧನ್ಯವಾದಗಳು.